ಬಿಟ್ಟಿದ್ದು ಎಲ್ಲ ಗಣಪತಿಗಳು ವಿಸರ್ಜನೆ ಆಗ್ಯಾವ. ಈಗ ಸದ್ಯಕ್ಕಿರೋದು ಇವ್ರದ್ದು ಗಣಪತಿ ಒಂದೇ. ಸೊ ಅದು ಒಂದು ಗಣಪತಿ ವಿಸರ್ಜನೆ ಆದ್ರೆ ನಮ್ಮದು ಆಲ್ ಎಲ್ಲ ಕಂಪ್ಲೀಟ್ ಗಣಪತಿ ವಿಸರ್ಜನೆ ಆದಂಗೆ ಆಗ್ತಾವೆ. ಈಗ ಒಂದಷ್ಟು ರಾಜ್ಯದೊಳಗೆ ಬೇರೆ ಬೇರೆ ಕಡೆ ಅದು ಮಂಗಳೂರು ಇನ್ಸಿಡೆಂಟ್ ನೀವೆಲ್ಲ ಟಿವಿ ಒಳಗೆ ನೋಡಿರ್ತೀರಿ. ಅದೆಲ್ಲ ಆದ್ಮೇಲೆ ಮತ್ತೆ ನಮ್ಗೆ ಒಳ್ಳೆ ಇನ್ಸ್ಟ್ರಕ್ಷನ್ ಏನು ಬಂತಂದ್ರೆ, ಈ ಹಿಂದೆ ಮಾಡಿದ್ರು ಇನ್ನೊಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ರಿ, ಇನ್ನು ಹೋಗು ಗಣಪತಿಗಳ ಸಲುವಾಗಿ ಮತ್ತೊಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ರಿ, ಎಲ್ಲರನ್ನೂ ಕಾನ್ಫಿಡೆನ್ಸಿಗೆ ತಗೊಂಡು ಯಾವುದೋ ಅಹಿತಕರ ಘಟನೆಗಳು ಆಗಲಾರ್ದಂಗೆ ನೀವು ಗಣಪತಿ ವಿಸರ್ಜನೆ ಮಾಡುವ ವಿಚಾರದೊಳಗೆ ತಯಾರಿ ಮಾಡ್ಕೋಬೇಕು ಅನ್ನೋ ವಿಚಾರ ಹೇಳ್ಯಾರ. ಮತ್ತು ಸಿಬ್ಬಂದಿಗಳ ಕೊರತೆನೂ ಕೂಡ ಏನಿರೋದಿಲ್ಲ, ಸಾಕಷ್ಟು ಗಣಪತಿಗಳು ಹೋಗಿರ್ತಾವೆ, ನಿಮಗೆ ಅಗತ್ಯ ಸಿಬ್ಬಂದಿ ಒದಗಿಸ್ಕೊಡ್ತೀವಿ ಅಂತಲೂ ಹೇಳ್ಯಾರ. ಸೊ ಈಗ ತಮ್ಮನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಇನ್ನೊಂದ್ಸರಿ ನಿಮ್ಮ ನಿಮ್ಮ ಅಭಿಪ್ರಾಯ ಎಲ್ಲ ಪಡ್ಕೊಂಡು ನಮ್ಮ ಕಡೆಯಿಂದ ಯಾವ ಕೆಲಸಗಳಾಗಬೇಕು ಮತ್ತು ನಿಮ್ಮ ಕಡೆಯಿಂದ ನೀವು ಯಾವ ರೀತಿ ತಯಾರಿ ಮಾಡಿಕೊಂಡು ಏನಂದ್ರೆ ಒಂದು ಒಂದು ಇದರಿಂದ ಮಾಡಾಕತ್ತೀವಿ. ಸೊ ನಿಮ್ದು ಏನಾರ ಇದ್ರೆ ನೀವು ಹೇಳ್ಬೋದು ನಮಗೆ ಎಷ್ಟು. ಆಮೇಲೆ ಏನೋ ಇವ್ರು ಗುಡಗುಳದವ್ರ ಜೊತೆ ಫೋನ್ಯಾಗ ಮಾತಾಡೀನಿ, ಕೆಲವೊಂದಷ್ಟು ವಿಷಯ ಹೇಳ್ಯಾರ. ಬಟ್ ಆದರೂ ಸಹಿತ ಏನಪ್ಪಾ ಅಂದ್ರೆ ಇನ್ನೊಂದ್ಸರಿ ಪರ್ಫೆಕ್ಟ್ ಫೈನಲ್ ಟಚ್ ಅಪ್ ಕೊಡ್ಬೇಕಂತ ಹೇಳಿ.
ಹ್ಞೂ ಸರ್, ಸರಿ ಸರ್.
ಆಮೇಲೆ ಕಮಿಟಿ ಮೆಂಬರ್ಸ್ ಎಲ್ಲ ಇದೀರಿ, ಈಗ ಎಲ್ಲ ಸಮುದಾಯದವರು ಅದಿರಿ ಇದ್ರೊಳಗೆ. ಹಿಂಗಾಗಿ ಎಲ್ಲರೂ ಕೂಡ ಒಂದು ಅಭಿಪ್ರಾಯ ಬಂದು ಒಂದು ನಿರ್ಣಯ ತಗೊಂಡು ಕ್ಲಿಯರ್ ಮಾಡಿಬಿಟ್ಟಿವಿ ಅಂದ್ರೆ ಎಲ್ಲ ರೀತಿಯಿಂದನೂ ಅನುಕೂಲ ಆಗ್ತೈತೆ ಅನ್ನೋ ಕಾರಣ ಕರೆದ್ವಿ. ದಯವಿಟ್ಟು ಒಬ್ಬೊಬ್ರೆ ನಿಮ್ದು ಏನಾರ ಇದ್ರೆ ಹೇಳಿ.
ನಾವು ಯಾರನ್ನೂ ಕರ್ಸಲ್ಲ, ಯಾವುದೇ ಲೀಡರ್ಸು ಕರ್ಸಲ್ಲ.
ಸೊ ಮೊದಲನೇ ತಿಂಗಳು ನೀವು ಹೇಳೋದು ಯಾವ ಲೀಡರ್ಸ್ಗಳನ್ನು ಕರೆಸ್ತಾ ಇಲ್ಲ, ಯತ್ನಾಳ್ ಗೌಡರು.
ಹಾ, ಯತ್ನಾಳ ಬರ್ತಾನಂತ ಹೂವಪ್ಪ ಒಂದು ಇದು ಬಂದೈತಲ್ಲ, ಹಾಗಾಗಿ
ಸರಿ, ಮತ್ತೆ
ಇಲ್ಲ, ಕುಂಭ ಇಲ್ಲ ಸರ್, ಆರತಿ ಬೆಳಗ್ಗೆ
ಹಾಂ ಅಂದ್ರೆ ನಾ ಯಾಕೆ ಹೇಳಕತ್ತೀನಿ ಗೊತ್ತಾ?
ಸರ್. ಈಗ ನಾವು ಕುಂಭ ಮೆರವಣಿಗೆ ಅಂತ ಇತ್ತಲ್ಲ, ಅದೇ ಆರತಿ ಮೆರವಣಿಗೆ ಇರ್ತಾ, ಆರತಿ ಮಾಡ್ತಾರೆ, ಒಟ್ಟು ಕುಂಭ ಇಲ್ಲ ಸರ್.
ಹಾಂ, ಓಕೆ. ಸೊ ನಿಮ್ಮ ಪ್ರಕಾರ ನೋ ಕುಂಭ,
ಹಾ, ಆರತಿ
ಓನ್ಲಿ ಆರತಿ.
ಹೌದು. ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ ಸರ್, ಬೆಳಗ್ಗೆ ಹತ್ತು ಹತ್ತು ಕೇಳಿ ಸರ್, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಸೊ ಹನ್ನೆರಡು ಗಂಟೆಗೆ ಚಾಲೂ.
ಗಾಡಿ ಅಷ್ಟೇ ಬಿಟ್ಟಿರ್ತಾರೆ ಅವ್ರು. ಅದಕ್ಕೆ ನಾನು ನಮ್ಮ ಸಿಬ್ಬಂದಿನೊಬ್ಬರನ್ನ ಕರ್ಕೊಂಡು ಹೋಗಿ ಅದನ್ನು ನಾನು ನನ್ನ ಲೆವೆಲ್ದಾಗ ನಾನು ಪ್ರಯತ್ನ ಮಾಡ್ತೀನಿ ನಾಳೆ ಕೆಳಗೆ ಕಷ್ಟ. ಯಾಕಂದ್ರೆ ಪಬ್ಲಿಕ್ನಾಗ ಹೋಗುವಂತ ಯಾರ್ಯಾರು ತಾಕಿದ್ರು ಬೀಳಂತ ಸ್ಟೇಜ್ ಐತೆ.
ಓಕೆ
ಎಂಟು ಇಂಚಿನ ಗಾಡಿ ಐತೆ ಸರ್, ಅದು ದಪ್ಪನೂ ಇಲ್ಲ.
ಓಕೆ
ಅದು ಒಂಬತ್ತು ಎಂಟು ಒಂಬತ್ತು ಫೂಟ್ ಐತೆ. ಮತ್ತು ಯಾರ್ಯಾರು ಸ್ವಲ್ಪ ತಾಕಿದ್ರು ಮೈ ಮೇಲೆ ಬೀಳಂತಂದೈತೆ. ನಾನು ನಮ್ಮ ಒಬ್ಬ ಸಿಬ್ಬ ಸಿಬ್ಬಂದಿನ ಕರ್ಕೊಂಡು ಹೋಗಿ ಅದನ್ನ ಗಾಡಿ ಸರಿಸೋ ವ್ಯವಸ್ಥೆ ಮಾಡ್ತೀನಿ. ಯಾಕಂದ್ರೆ ನೀವು ಎಡಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಎಲ್ಲರೂ ಕೂಡಿ ಬಂದೋಬಸ್ತಿಗೆ ಒಮ್ಮೆಲ್ಲ ಅಂತ ಎರಡು ಸಲ ಮಾಡಿದ್ದೀವಿ ತಾವು. ಅದನ್ನ ಏನಾಗೋದಿಲ್ಲ ಸರ್. ಏನಿರ್ತಾವ ನಮ್ಮ ಸ್ವಲ್ಪ ಕೆಲವೊಂದು ಕೊಮ್ಮಿನಲ್ಲಿ ಗುಂಡಾಗಾದ್ರೆ ಅವ್ರ ಹೆಸರು ನಾನು ಎಸ್ ಪಿ ಡಿ ಮಾಡ್ಕೊಳ್ತೀನಿ.
ಹ್ಞೂ
ಅವ್ರನ್ನ ತಂದು ತಾವು ಏನು ಕೊಟ್ಟು
ಈಗ ಅದು ಅವ್ರ ಜೊತೆ ಕೋಆರ್ಡಿನೇಷನ್ ಅವೆಲ್ಲ ಅವೆಲ್ಲ ಅದು ಅದಕ್ಕೆ ಈಗ ನೀವು ಹನ್ನೆರಡಕ್ಕೆ ಅಂತಂದ್ರೆ ಹನ್ನೆರಡಕ್ಕೆ ಚಾಲೂ ಆಗೋದಿಲ್ಲ.
ಮಾಡಿ ಅದನ್ನ ನಾವು ನೀವು ಕೂಡಿ ಅದನ್ನ ಪ್ರಯತ್ನ ಮಾಡಿ ದಾಟಿಸಿದ್ವಿ.
ಸಾಮಾನ್ಯವಾಗಿ ಹೆಚ್ಚು ಕಡಿಮೆ ಮ್ಯಾಕ್ಸಿಮಮ್ ಅರ್ಧ ತಾಸು ಆಗೋದನ್ನ ಅದು ಕರೆಕ್ಟ್. ಹಂಗೆ ಏನು ಮಾಡ್ಕೊಳ್ಳೋದಕ್ಕಿಂತಲೂ ನಿಮ್ದು ಚಾಲೂ ಮಾಡೋದನ್ನ ಎರಡು ಗಂಟೆಗೆ ಚಾಲೂ ಮಾಡಿದ್ರೆ
ಇಲ್ಲ ನಮಗೆ
ನಿಮ್ದು ಅಭಿಪ್ರಾಯನು ನಿಮ್ದು ಅಭಿಪ್ರಾಯನು ಎಲ್ಲರೂ ಸೇರಿ ನಿರ್ಣಯ ತಗೋಬೇಕು. ಇದ್ರೊಳಗೆ ಏನೋ ನಮ್ದು ನಿಮ್ದು ಅಂತ ಭಾವನೆ ಮಾಡಕ್ ಹೋಗ್ಬೇಡ್ರಿ. ಅಂದ್ರೆ ನಮ್ದೇನು
ಏ ನಾನಾದ್ರೆ ಏನೇನು ಸರ್, ಇಲ್ಲಾಂದ್ರೆ ನಮಾಜ್ ಆದ ನಂತರ ಅಂತ ಹೇಳಿದ್ನಲ್ಲ ಸರ್ ನಾನು.
ಹ್ಮ್
ಸಮಾಜ ಆದ ನಂತರ ಮತ್ತೆ ಹಿಂಗೆ ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್, ನಿಮ್ಮ ಮಂದಿಗೂ ಆಗುತ್ತೆ, ನಮ್ಮ ಸಿಬ್ಬಂದಿಗೂ ಆಗುತ್ತೆ, ಎಲ್ಲ ಭಾಳ ಸಮಸ್ಯೆ ಹಾಕೊಂಡು ಯಾಕಂದ್ರೆ
ಮ್ಯಾಗ ಅಲ್ಲಿ ಅದನ್ನ ಬಂದಿಟ್ಟು ಆಮೇಲೆ ಚಾಲೂ ಮಾಡ್ಕೊಂಡು ಹೋಗುತ್ತಿಲ್ಲ ನಾನು. ಯಾವ್ದು ನೀವು ಎಲ್ಲರೂ ಸೇರಿ ಒಂದ್ ನಿರ್ಣಯ ಬರ್ಬೇಕು. ನಾನು ಹಂಗ ಅಲ್ಲ, ಎಲ್ಲರದು ನಿರ್ಣಯ ಒಂದೇ ಬರ್ಬೇಕು.
ಆಯ್ತು ಸರ್, ಎರಡು ಗಂಟೆಗೆ ಇದು ಮಾಡೋಣ ಅವ್ರು ನಮಾಜ್.
ಸರ್, ಅಜಾನ್ ಮುಗಿದ ಪ್ರೇಯರ್ ಪ್ರೇಯರ್ ಮುಗಿದಿಂದ ನಾವು ಸ್ಟಾರ್ಟ್ ಮಾಡಿದ್ದಂದ್ರೆ ಮಸೀದಿ ದಾಟೋದಕ್ಕೆ ಆರು ಏಳು ಗಂಟೆ ಆಗಿಬಿಡ್ತೈತೆ ಅದು. ಈಗ ಎರಡು ಗಂಟೆ ಅಲ್ಲಿ ಏನು ನಮಾಜಿನ ನಡೆಯಂಗೆ ನಡೀತಿರ್ತೈತಲ್ಲ, ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬಿಟ್ಟರು ಅಲ್ಲಿಗೆ ಬರೋಕೆ ನಮಾಜಿ ಮುಗಿತೈತಿ. ಇಲ್ಲಿ ಎರಡು ಗಂಟೆಗೆ ಇಲ್ಲಿ ಮುಗಿದಿಂದ ಅಲ್ಲಿ ಸ್ಟಾರ್ಟ್ ಮಾಡಿದ್ರು ನಾಲ್ಕು ಗಂಟೆಗೆ ಅಲ್ಲಿ ಲಿಫ್ಟ್ ಆಗುತ್ತಾ, ಆಮೇಲೆ ಇಲ್ಲಿ ಬರ್ತದೆ ಹನ್ನೆರಡು ಗಂಟೆ ಆಗ್ಬಿಡ್ತದೆ, ಎಂಟು ಆಗತ್ತೆ, ಹಂಗೆ ಟೈಮ್ ಆಗುತ್ತೆ.
ನೀವು ಆರತಿ ಮಾಡಕ್ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರ್ತೀರಿ, ಅವರು ಡಿ ಜೆ ಮುಂದೆ ಕುಣಿ ಹುಡುಗರು ಹಂಗೆ ಭಾಳ ಹೊತ್ತು ಅವ್ರು ನಿಲ್ಲುದಿಲ್ಲ.
ಹಾಂ
ಏ ಇಲ್ಲ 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 ಇಲ್ಲ
ನಾವು ಓಣ್ಯಾಗ ನೋಡಕ್ ಮಂದಿ ಬರೋದು ಅಲ್ಲಿ.
ಹ್ಮ್
ನಾವು ಮಸೀದ್ ದಾಟೋದು ಸಾಯಂಕಾಲ ಆರು ಗಂಟೆ ತನಕ ಆಗತ್ತೆ ಅದು.
ಇಲ್ಲ ಅಂದ್ರೆ ಒಂದ್ ಹೇಳ್ರಿ, ಎರಡು ಗಂಟೆ ಅಂದ್ರೆ ಅವ್ರು ಅದು ಇದು ಮುಗದಿಂದ ಒಯ್ಯಮ್ ಗಣಪತಿ.
ಎರಡು ಗಂಟೆ
ಹ್ಞೂ, ಎರಡು ಗಂಟೆಗೆ ಅವ್ರು ರಾಜ ಮುಂದೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಎರಡು ಗಂಟೆ
ಎರಡು ಗಂಟೆಗೆ ಚಾಲು ಮಾಡ ಮಾಡ್ತಾರೆ.
ನೀವೆಲ್ಲ ಎತ್ತಿಡ್ರಿ, ಅವ್ರು ಮುಗ್ದ ತಂದಿಂದ ಸ್ಟಾರ್ಟ್ ಮಾಡಿ.
ಎರಡು ಗಂಟೆಗೆ ಚಾಲು ಮಾಡ್ಬಿಡ್ರಿ.
ಆಯ್ತು, ಎರಡು ಗಂಟೆಗೆ ಚಾಲೂ ಮಾಡಿ ನಾಲ್ಕು ಗಂಟೆಗೆ ಅಂದ್ರೆ ಪಾಸ್ ಆಕತೆ.
ಹಾಂ, ಪಾಸ್ ಆಗುತ್ತೆ. ಹಾಂ, ಪಾಸ್ ಆಗುತ್ತೆ.
ಹಾಂ, ಎರಡು ತಾಸು ಎರಡು ತಾಸು ನೆಕ್ಸ್ಟ್ ನಮಾಜ್ ನಾಲ್ಕರ ನಂತರ ಇರ್ತಾವ ನಿಮ್ಮೆಲ್ಲ.
ನಾಲ್ಕೂವರೆಗೆ ಒಂದು ಸರ್, ಏಳು ಗಂಟೆಗೆ ಒಂದು
ಇಲ್ಲ, ಅದು ನಾಲ್ಕೂವರೆ ಅನ್ನೋದ್ರೊಳಗೆ ಪಾಸ್ ಆಗಿಬಿಡ್ತಾರಲ್ರಿ, ಮುಗ್ದು ಹೋಗ್ತದೆ.
ಪಾಸಾಗೋದು. ನಾವು ಆದಷ್ಟು ಅದನ್ನ ಹೊರಗಿನ ಗೇಟು ಕೀಲಿ ಹಾಕ್ಸಿ ಅಲ್ಲಿ ಯಾರೂ ನಿಂದ್ರಲಾರ್ದಂಗೆ ನೋಡ್ಕೊಂತೀವಿ ಸರ್. ಅದು ನನ್ನ ಜವಾಬ್ದಾರಿ.
ಹ್ಞೂ ಹ್ಞೂ ಪ್ರತಿ ವರ್ಷ ಮಾಡ್ತೀರಿ ಬಿಡೋದು.
ನಾ ವರ್ಷ ಮಾಡೀನಿ. ಈ ವರ್ಷನೂ ಅಲ್ಲಿ ಯಾರೂ ನಿಂದ್ರಲಾರ್ದಂಗೆ ಚೇರ್ಮನ್ ಕರೆಸಿ ಅದು ಲಾಕ್ ಮಾಡಿಸ್ತೀವಿ.
ಹಾಂ
ಯಾವ ಒಂದು ಸಣ್ಣ ನಾಯಿ ಕುರಿ ಸಹಿತ ಅಲ್ಲಿ ನಿಂದಿರಬಾರ್ದು. ಯಾರು ಇದ್ರು ಒಳಗೆ ಮಲ್ಕೊಂಡಿರ್ಬೇಕು ವಿನಃ ಅಲ್ಲಿ ಬಂದು ಯಾರು ಮೀಟಿಂಗ್ ನಿಂದಿರಬಾರ್ದು.
ಹ್ಞೂ ನಿಮ್ದು ಹನ್ನೆರಡು ಲೆಕ್ಕನೇ ಇರಲಿ.
ಬರೋಣ.
ಅದನ್ನ ಈಗೇನು ಇಲ್ಲಿ ಕಮಿಟಿಯವರು ಎಲ್ಲರೂ ಅದಿರಲ್ಲ, ನಿಮ್ಮ ತಲೆಯಾಗಿರ್ಲಿ ಎರಡು ಗಂಟೆಗೆ ಚಾಲೂ ಮಾಡೋದು.
ಹ್ಞೂ
ಸೊ that ನೀವು ಎರಡು ಗಂಟೆಗೆ ಅಲ್ಲಿ ಚಾಲೂ ಮಾಡಿದ್ರಿ ಅಂದ್ರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಅವರು ಇದನ್ನ ಪಾಸ್ ಆಗಿ ಹೋಗಿರ್ತೈತಿ. ಎರಡು ಗಂಟೆ ಅಷ್ಟೊತ್ತಿಗೆ ಅವೆಲ್ಲ ಉಳಿದದ್ದು ನಮಾಜ್ ಅದು ಎಲ್ಲ ಮುಗಿದಿರ್ತಾವೆ. ಸೊ ಇದಕ್ಕೆ ಎಲ್ಲರದು ಒಪ್ಪಿಗೆ ಐತ್ಲೆ?
ಹಾಂ, ಓಕೆ.
ಅದನ್ನ ಫೈನಲ್ ಮಾಡೋಣಲ್ರಿ.
ಹಾಂ, ಮಾಡಿ.
ಮಾಡಿ sir.
Right, no problem. So ಏನಂದ್ರೆ ಟೈಮ್ ಹನ್ನೆರಡು ಇರ್ತೈತಿ, ಬಟ್ ಚಾಲೂ ಮಾಡೋದು ಒಂದೂವರೆಯಿಂದ ಎರಡು.
ಎರಡು
ಅಷ್ಟು ಎರಡು ಗಂಟೆ ಅಷ್ಟೊತ್ತಿಗೆ ಅವ್ರದ್ದು ಮುಗ್ದಿರ್ತೈತಿ. ಆಮೇಲೆ ನಿಮ್ಮದು ಎರಡಕ್ಕೆ ಚಾಲೂ ಆತು ಅಂದ್ರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಆ ಏರಿಯಾ ಪಾಸ್ ಆಗಿ ನೀವು ಹೊರಗೆ ಬಂದಿರ್ತೀರಿ. ಇದು ಒಂದು. ಮುಂಜಾನೆ ಟಿಫಿನು ಮಧ್ಯಾಹ್ನ ಊಟ ಎರಡೂ ಮಾಡಿಸ್ತೀರಿ, ಮಧ್ಯಾಹ್ನ ಊಟನೂ ಮಾಡಿಸ್ತೀರಿ?
ಮಧ್ಯಾಹ್ನ ಇಲ್ಲ, ಪ್ಯಾಕೆಟ್ ಮಾಡೀವ್ರಿ, ಪ್ಯಾಕೆಟ್ ಕೊಟ್ಟು.
ಅಂದ್ರೆ ನಾ ಏನು ಅನ್ನೋದು ನಿಮ್ಗೆ, ಹೆಂಗೂ ನೀವು ಈಗ ಎರಡು ಗಂಟೆಗೆ ಚಾಲೂ ಮಾಡಾಕತ್ತೀರಿ, ಸುಮ್ಮ ಮಧ್ಯಾಹ್ನ ಊಟ ಮಾಡಿ ಕೇಳ್ಬಿಟ್ರೆ ಊಟ ಮಾಡ್ಕೊಂಡು ಗಟ್ಟಿಯಾಗಿ ಹೊಂಟ್ಬಿಡ್ತಾರೆ ನೋಡ್ರಿ ನಿಮಗೆ.
ಇಲ್ಲ ಸರ್, ಈಗ ಊಟ ಇಟ್ಟಂದ್ರೆ ಮತ್ತೆ ಇಪ್ಪತ್ತು ಸಾವಿರ ಜನ ಊಟ ಮಾಡಿಸ್ಬೇಕು. ಅದು ನಾನು ನಾವೇ ಹಿಡ್ಕೊಂಡು ನಿಂದಿರ್ಬೇಕು ರೀ, ಹಂಗೆ ಒಂದು ಪ್ರಾಬ್ಲಮ್ ಐತಿ.
ಆಯ್ತು, ಹಂಗಾದ್ರೆ ಬೇಡ.
ಅದು ನಾಲ್ಕೈದು ಗಂಟೆ ತನಕ ಆಗ್ಬಿಡ್ತು ಸರ್.
ಮತ್ತೆ ಐದು ಆರು ಗಂಟೆ ಆಗುತ್ತೆ.
ಆಯ್ತು ಆಯ್ತು ಆಯ್ತು, ಮತ್ತೆ ಬೇಡ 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 ಬೇಡ, ಬಿಟ್ಬಿಡು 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 ಬಿಟ್ಬಿಡು, ತಲೆ ಕೆಡಿಸ್ಕೊಬೇಡ.
ನಾಲ್ಕು ಗಂಟೆ ತನಕ ಆಗ್ಬಿಡ್ತು ಸರ್, ಊಟ ಮಾಡ್ಸೋದ ಲೇಟ್ ಆಗ್ಬಿಡ್ತು.
ಅದಕ್ಕೆ ನಾವು
ಬೇಕು. ನಂಬರ್ ಒನ್, ಕುಂಭ ಅಂತೇಳಿತ್ತು, ಕುಂಭ ಮಾಡಂಗಿಲ್ಲ, ಆರತಿ ಮಾಡೋ ವ್ಯವಸ್ಥೆ ಮಾಡ್ತಾರೆ.
ಹೌದು
ಎರಡು ಸಾವಿರ ಮಹಿಳೆಯರಿಗೆ ಆರತಿ ತಟ್ಟೆ ಹಿಡ್ಕೊಂಡು ಅವರು ಮೆರವಣಿಗೆ ಒಳಗೆ ಭಾಗವಹಿಸ್ತಾರೆ.
ಹೌದು
ಇದು ಮೊದಲನೇದು. ಹೊರಗಿನಿಂದ ಯಾರೂ ಲೀಡರ್ಗಳನ್ನ ನಾವು ಕರೆಸ್ತಾ ಇಲ್ಲ ಅನ್ನೋದು ಎರಡನೇದು. ಮೂರನೇದು, ಹನ್ನೆರಡು ಗಂಟೆಗೆ ಚಾಲು ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಮುಗಿತೈತಿ. ಹೆಚ್ಚು ಕಡಿಮೆ ಹನ್ನೆರಡು ಅಂತ ಹೇಳಿದ್ರು ಒಂದೂವರೆ ಎರಡು ಗಂಟೆಗೆ ಚಾಲೂ ಆಗ್ತೈತಿ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮಸೀದಿ ಪಾಸ್ ಆಗಿ ಹೋಗಿರ್ತೈತಿ. ಆಮೇಲೆ ಒಂಬತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಇದನ್ನೆಲ್ಲ ಕ್ಲೋಸ್ ಮಾಡೋ ವ್ಯವಸ್ಥೆ ಆಗ್ತೈತಿ.
ಆಮೇಲೆ ಸೇರುವ ಜನಸಂಖ್ಯೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸೇರ್ಬೋದು ಅಂತ ನೀವು ಹೇಳ್ತೀರಿ. ಅದು ಹೆಚ್ಚಾದರೂ ಏನು ತೊಂದರೆ ಇಲ್ಲ, ಕಡಿಮೆ ಆದರೂ ಏನು ತೊಂದರೆ ಇಲ್ಲ. ಏನು ಬಂದೋಬಸ್ತ್ ಬೇಕು ನಾವು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ನೀವು ಮಹಾರಾಷ್ಟ್ರದಿಂದ ಈ ಡೊಳ್ಳು, ಈ ಸನಾದಿ, ಆಮೇಲೆ ಇದು ಗೊಂಬೆ ಇವನ್ನೆಲ್ಲ ತರ್ಸಾಕತ್ತೀರಿ.
ಹಾಂ, ಹೌದು
ಇಷ್ಟು ವಿಚಾರಗಳದಾವ. ಇನ್ನು ಉಳ್ದಂಗೆ ಸರ್ಕಾರದ ನಿರ್ದೇಶನಗಳು, ಕಾನೂನುಗಳು, ನಿಯಮಾವಳಿಗಳು ಏನದಾವ ಎಲ್ಲವನ್ನೂ ಪಾಲನೆ ಮಾಡಿಕೊಂಡು ಶಾಂತಿ ಸೌಹಾರ್ದತೆಯಿಂದ ಗಣಪತಿ ಉತ್ಸವವನ್ನು ಇಪ್ಪತ್ತೊಂದನೇ ದಿವಸದ್ದು ವಿಸರ್ಜನೆ ಮಾಡಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂತಹ ಸಂಬಂಧಪಟ್ಟ ಗಣಪತಿಯ ಏನು ಕಮಿಟಿ ಮೆಂಬರ್ಸ್ಗಳು, ಮುಖಂಡರುಗಳು ಮತ್ತು ನಾವು ಎಲ್ಲರೂ ಸೇರಿ ಈ ನಿರ್ಣಯವನ್ನು ತಗೊಂಡಿವಿ. ಅದಕ್ಕೆಲ್ಲರೂ ಬದ್ಧರಿರ್ತೀರಿ. ಆಯ್ತಾ? ಕ್ಲೋಸ್ ಮಾಡ್ಬೋದಾ ಮೀಟಿಂಗ್?
ಹಾಂ, ಕ್ಲೋಸ್.
ಬೇರೆ ಯಾರೇನು ಹೇಳುವಂಥದ್ದಿಲ್ಲ ಅಲ್ಲ?
ಏ.
ಓಕೆ ಹಂಗಾರೆ thank you.